ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾವು ಚೆನ್ನಾಗಿದ್ದೀರಿ. ಇವಾಗ ನವರಾತ್ರಿಗಳು ಆರಂಭ ಆಗಿದೆ ಅಲ್ವಾ, ಸೊ ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ಮೊದಲನೇ ದಿನ, ತಾಯಿ ಶೈಲಪುತ್ರಿ ದಿನ. ನನಗೂ ಒಂದು ಆಸೆ ಇತ್ತು, navarathri ಟೈಮಲ್ಲಿ ಕಿಯಾನಾಗೆ ಗೆಟಪ್ ಹಾಕಬೇಕು ಅಂದ್ಕೊಂಡಿದ್ದೆ. ಅದು ಇವಾಗ ನೆರವೇರ್ತು. ತುಂಬ ಖುಷಿಯಾಗುತ್ತೆ. ಕಿಯಾನ ನಾನು ಯಾವ ಥರ ಹೇಳ್ಕೊಡ್ತೀನೋ ಅದೇ ತರಹ ಮಾಡ್ತಾಳೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದಿರಾ ವಿಡಿಯೋ ಫುಲ್ ನೋಡಿ. ನೀವು ನೋಡೋದ್ರಿಂದ ನಮಗೆ ಟೈಮಿಂಗ್ಸ್ ಕೌಂಟ್ ಆಗುತ್ತೆ. ಪ್ಲೀಸ್ ವಿಡಿಯೋ ಫುಲ್ ನೋಡಿ. ನಿಮಗೋಸ್ಕರ ನಾನು ಈ ಒಂದು ಚಿಕ್ಕ ಪ್ರಯತ್ನ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. Thank you friend. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಯಾವಾಗೂ ಇರಬೇಕು. Thank you so much. Video full ನೋಡಿ. ಇದು ಬಂದು ಎರಡನೇ ದಿನ, ತಾಯಿ ಬ್ರಹ್ಮಚಾರಿಣಿ, ಕೆಂಪು ಬಣ್ಣ ನೋಡಿ. ಏನೋ ನನ್ನಿಂದ ಆಗೋಷ್ಟು ಟ್ರೈ ಮಾಡಿದ್ದೀನಿ ಕಿಯಾನಾಗೆ. ನಿಮ್ಮ ಆಶೀರ್ವಾದ ಯಾವಾಗೂ ಇರಬೇಕು ಕಿಯಾನಾಗೆ. ಫುಲ್ ವಿಡಿಯೋ ನೋಡಿ, ನೀವು ಕೊನೆ ತನಕ ನೋಡಿ. ಕಿಯಾನ ಹೇಗೆ ಮಾಡ್ತಾಳೆ, ಹೆಂಗೆ ಆ್ಯಕ್ಷನ್ ಮಾಡ್ತಾಳೆ ಎಲ್ಲ ನೋಡಿ. ನೀವು ನೋಡಿಬಿಟ್ಟು ನೀವು ಫುಲ್ ಎಂಜಾಯ್ ಮಾಡಿ. Thank you so much. ಕೊನೆ ತನಕ ವಿಡಿಯೋ ನೋಡಿ. Thank you.
ಬಾಂಗ್. ತಲೆ ಇಟ್ಕೊ ನೀಟಾಗಿ. ಚಾಮಿ ಹೆಂಗೆ ನಮಸ್ಕಾರ ಹಾಕೋದು? ಅಮ್ಮ ಚಾಮಿಗೆ ನಮಸ್ಕಾರ ಹಾಕೋ. ಅಲ್ಲಿ ಕೆಳಗಡೆ ಮಾಡು, ಕೆಳಗಡೆ. ಇರು ಇರು, ಇಲ್ಲಿ ನೋಡಿ ನನ್ನ. ಹಾಕೊಂಡು. ಸ್ಮೈಲ್.
ನಮಸ್ಕಾರ ಮಾಡ್ತಾ ಇದೆಯಾ ಚಿನ್ನಿ? ಮಾಡಮ್ಮ. ಡೇ 2 ವಿಡಿಯೋ ಇದು.